ಮಾತಾಡಿದ್ದೀವಿ, ಲೇಟಾಗಿ ಬಂದು ಮತ್ತೆ ಕೊನೆಯಲ್ಲಿ ಬೇರೆ ಮೈಕ್ ಕೊಡಬಾರ್ದಂತೆ, ನಾವು ಜೋಡಿಸ್ತಾ ಇರ್ತೀವಿ. ಅದರಲ್ಲೂ ನನ್ನಲ್ಲೊಂದು ವಿಶೇಷತೆ ಏನಿದೆ ಅಂದರೆ, ನನಗೆ ಸುಮಾರು ಕಡೆ ಕೊನೆಯಲ್ಲಿ ಅಧ್ಯಕ್ಷತೆ ಈ ಭಾಷಣ ಕೊಟ್ಬಿಡ್ತಾರೆ. ಎಳೆಯಕ್ಕೆ ಮುಂದಿರೋರಿಗೆ.
ವರ್ಷ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಅಷ್ಟು ಬಂಡವಾಳ ನಮ್ಮಲ್ಲಿಲ್ಲ. ಈ ಜಾಗ ನಮ್ಮ ಸರೋಜ ಸುಜಾತ, ನನ್ನ ಹೆಸರು ಸುಜಾತ ಇದ್ದೀರಾ? ಇದು ನಮ್ಮ ಹಿರಿಯ ಚಿಕ್ಕಮಠ ಸ್ಟೂಡೆಂಟ್ ಸುಜಾತ ಅವರು ಹೊಸದಾಗಿ ಮಾಡತಕ್ಕಂಥ ಕರೋಕೆ ಸಂಗೀತಕ್ಕೆ ಮಾಡ್ಕೊಂಡಿದ್ದ ಜಾಗ. ನಾನು ಪ್ರತಿ ಸಾರಿ ನಾನು ಕಲ್ಯಾಣದಲ್ಲಿ ಬಡಾವಣೆ ಮಾಡ್ತಾ ಇದ್ದೆ. ಯಾಕೆ ನಮ್ಮ ಭೋಜರಾಜರು ಅವರು ಮೋಸ್ಟ್ಲಿ ಪ್ರವಾಸ ಇರಬೇಕು, ಹಾಗಾಗಿ ಸ್ವಾಮಿ ನಾವು ಸುಸ್ತಾಗಿದ್ದೀವಿ ದೃಷ್ಟಿಯಲ್ಲಿ. ಯಾಕೆ ನಾನು ಮುಂಚೆ ಮಾತಾಡಿದ್ರೆ ಫಸ್ಟ್ ಹೇಳ್ಬಿಟ್ಟು ಆಮೇಲೆ ನಾನು ಕೃತಜ್ಞತೆ ಹೇಳ್ತೀನಿ. ನಮಗೆ ಒಂದು ಜಾಗ ಇಲ್ಲ, ನಮಗೆ ಒಂದು ಸಭೆಯನ್ನು ಮಾಡಿಕೊಳ್ಳಲು ಜಾಗ ಇಲ್ಲ, ನಾವೊಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಜಾಗ ಇಲ್ಲ. ನಮ್ಮ ಪಾಲಿಕೆ ಸೌಧದಲ್ಲಿ ನಾನು ಮಾಡ್ಬೇಕಾದ್ರೆ ಅದಕ್ಕೆ ನಾನು ದುಡ್ಡು ಕಟ್ಟಬೇಕು, ಎಮ್ ಎಲ್ ಎ ತಗೋಬೇಕು, ಅಲ್ಲಿಂದ ಡಿ ಡಿ ತಗೋಬೇಕು, ತಿರ್ಗಾ ತಿಳಿಸ್ಕೊಳ್ಳಿ. ಕುಮಾರಸ್ವಾಮಿ, ನಾನು ಯಾವಾಗ ತಮಾಷೆ ಹೇಳ್ತಾ ಇದ್ದೆ, ಮೊದಲು ಬಂದವರಿಗೆ ಸಂಗೀತದ ಭಾಗ್ಯ, ನಂತರ ಬಂದವರಿಗೆ ಭಾಷಣದ ಭಾಗ್ಯ, ಕೊನೆಗೆ ಬಂದವರಿಗೆ.
ಒಂದು ನಿಮಿಷ ಅಮ್ಮ, ಈ ದಿನ ವಚನ ಜ್ಯೋತಿ ಬಳಗದಿಂದ ಮಾದಾರ ಚೆನ್ನಯ್ಯವ್ರದ್ದು ಕಾರ್ಯಕ್ರಮ ಜಯಂತಿ ಮಾಡ್ತಾಯಿದ್ದಾರೆ. ನೀವು ಹಿರಿಯರು ಇಷ್ಟೆಲ್ಲ ಸೇರಿದ್ದೀರಾ, ಇದ್ರ ಬಗ್ಗೆ ಹೇಳಿಮ್ಮ.
ನನ್ನ ಹೆಸರು ರೂಪಾ ಅಂತ. ನಾನು ಸರ್ಕಾರದಲ್ಲಿ ಸಹಾಯಕ ನಿರ್ದೇಶಕ ಕೆಲಸ ಮಾಡ್ತಾ ಇದ್ದೆ. ನನಗೆ ಬಸವಣ್ಣವರು ಅವ್ರದ್ದು ಕಾಯಕವೇ ಕೈಲಾಸ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಅಷ್ಟೇ ಹೆಸರುಗಳು ಗೊತ್ತಿತ್ತು. ಈಗ ನಾವು ವಚನ ಜ್ಯೋತಿ ಬಳಗ ಪಿನಾಕಪಾಣಿ ಅವರ ಇದಕ್ಕೆ ನಾನು ಒಬ್ಬ ಮೆಂಬರ್ ಆಗಿದ್ದೀನಿ. ಸಾ ಪಾಣಿ ಸರ್ ಅವರು ಪ್ರತಿ ತಿಂಗಳು ಯಾರಿಗೂ ಹೆಸರುಗಳೇ ಗೊತ್ತಿಲ್ಲ ಅಂಥವ್ರದ್ದೆಲ್ಲನೂ ಇದು ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಒಂದೊಂದು ಮಂತ್ ಎಂಡಲ್ಲಿ ಮಾಡಿ ಎಲ್ಲರಿಗೂ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ನಮ್ಮ ಪಾಣಿ ಸರ್ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೇ ಇದೆಲ್ಲನೂ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಸ್ವಲ್ಪ ಸ್ಥಳಾವಕಾಶ ಇಲ್ಲ, ಅದಕ್ಕೊಂದು ಸ್ವಲ್ಪ ಸಹಾಯ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಇದು ನನ್ನ
ಮೇಡಮ್, ಮತ್ತೊಂದು ಪ್ರಶ್ನೆ, ತಾವು ಉನ್ನತ ಮಟ್ಟದಲ್ಲಿದ್ದೀರಾ, ನಿಮಗೂ ಒಳ್ಳೆಯ ಹೆಸರಿದೆ, ನೀವು ಹಿರಿಯರಿದ್ದೀರಾ, ಹತ್ತಾರು ಜನ ನೀವು ಸೇರಿ ಒಂದು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಪತ್ರ ಬರೆದು ಒಂದು ಪಾಸಿಟಿವ್ ರೆಸ್ಪಾನ್ಸ್ ತೊಗೊಂಡು ಬೆಂಗಳೂರಲ್ಲೋ ಅಲ್ಲಿ ಎಲ್ಲೋ ಒಂದು ಸ್ಥಳದಲ್ಲಿ ಒಂದು ಸ್ವಂತ ಕಟ್ಟಡ ತೊಗೊಂಡು ಈ ಥರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡೋ ರೀತಿ ತಾವು ಒಂದು ಪಾಸಿಟಿವ್ ತೊಗೋಬೇಕು ಮೇಡಮ್.
ಖಂಡಿತ ಮಾಡ್ತೀವಿ ಸರ್, ಖಂಡಿತವಾಗ್ಲೂ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ನಾವೆಲ್ಲ ಲೇಡೀಸ್ ಇವಾಗ ನಮ್ಗೆ ವಚನ ಹಾಡೋಕ್ಕೆ ಬರ್ತಾ ಇರಲಿಲ್ಲ, ನಾವು ಎಲ್ಲ ಸ್ಟೇಜ್ ಮೇಲೆ ಹತ್ತಿ ವಚನ ಹಾಡೋಕ್ಕೆ ಕಲ್ತಿದ್ದೀವಿ. ಮತ್ತು ಮನೇಲಿರೋ ಎಲ್ಲ ಹೆಣ್ಮಕ್ಳಿಗೂ ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ, ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಹಾಡ್ತಾರೆ, ಎಲ್ಲರೂ ಸ್ಟೇಜ್ ಹತ್ತಿದ ತಕ್ಷಣ ಎಲ್ಲರೂ ಒಬ್ರಿಗಿನ ಒಬ್ರು ಚೆನ್ನಾಗಿ ಮಾತಾಡ್ತಾರೆ. ಹಾಗಾಗಿ ಇದಕ್ಕೊಂದು ಸ್ಥಳಾವಕಾಶ ಬೇಕು. ನಾವೆಲ್ಲ ಖಂಡಿತ ಇದಕ್ಕೆ ಹೋರಾಡ್ತೀವಿ ಮತ್ತು ಮಾಡ್ತೀವಿ.
ಮೇಡಮ್, ಇದು ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ತಾವು ಎಲ್ಲ ಹಿರಿಯರೇ ಇದ್ದಾರೆ. ಒಂದು ಯಂಗ್ಸ್ಟರ್ಸ್, ಯುವ ಜನತೆ ಅನ್ನೋರು ಇದಕ್ಕೆಲ್ಲ ಬಂದು ಈ ಥರ ಕಾರ್ಯಕ್ರಮಗಳೆಲ್ಲ ನೋಡಿ ತಿಳ್ಕೊಬೇಕು. ಏನು ಬರೀ ಮೊಬೈಲಲ್ಲಿ, ಸೈಬರಲ್ಲಿ, ಇಂಟರ್ನೆಟ್ಟಲ್ಲೇ ಕಾಲ ಕಳೀತಾ ಇರ್ತಾರೆ. ಒಂದು ಪುಸ್ತಕನೂ ಓದಲ್ಲ, ಒಂದು ತಿಳ್ಕೊಳೋದು ಇಲ್ಲ. ಇದ್ರ ಬಗ್ಗೆ ಅರಿವು ಮೂಡಿಸ್ಕೋಬೇಕು. ಆ ಒಂದು ಯುವ ಜನತೆಗೆ ತಮ್ಮ ಸಲಹೆ ಕೊಡಿ ಮೇಡಮ್.
ಹೌದು ಸರ್, ಖಂಡಿತವಾಗೂ ಅವರು ಬರಬೇಕು. ಅವರೆಲ್ಲ ಯಾವಾಗಲೂ ಮೊಬೈಲ್ ಇಟ್ಕೊಂಡು ಮತ್ತು ಹೊರಗಡೆ ಓಡಾಡ್ಕೊಂಡಿರ್ತಾರೆ. ಬಟ್ ಅವರು ಅದ್ರ ಬಗ್ಗೆ ತಿಳ್ಕೊಬೇಕು. ಇದು ಜೀವನಕ್ಕೆ ಭಾಳ ಉಪಯೋಗ ಆಗುತ್ತೆ, ನಮ್ಮ ಸಾಮಾನ್ಯ ಜೀವನಕ್ಕೆ ಬೇಕಾದ ಅರಿವು ಮೂಡುತ್ತೆ ಇದರಿಂದ. ಹಾಗಾಗಿ ಅವರಿಗೆ ನಾವು ಟ್ರೈ ಮಾಡ್ತೀವಿ ಸರ್ ಅವ್ರ ಅರಿವು ಮೂಡಿಸೋದಕ್ಕೆ. ನಾವು ಹೇಳ್ತಾ ಇದ್ದೀವಿ ಸರ್, ಸ್ವಲ್ಪ ಈಗಿನ ಕಾಲದ ಹುಡುಗರು, ಹಂಗಾಗಿ ಇದ್ರ ಬಗ್ಗೆ ನಾವು ಸ್ವಲ್ಪ ಅದಕ್ಕೆ ಗಮನ ಕೊಡ್ತೀವಿ ಸರ್. ಯಂಗ್ಸ್ಟರ್ಸು ನಾವು ಇದಕ್ಕೆ ಹೇಳ್ಕೊಡ್ತೀವಿ.
Okay, thank you madam.